ಅಧ್ಯಕ್ಷರೇ,
ಇದು ಈಗ ನಾವು
nayanamottamma nayanamottamma ಮಾತಾಡಿ.
ನೀವು ಅಧ್ಯಕ್ಷರೇ, ಕ್ವಶನ್ ಅವರ್ ಆದ್ಮೇಲೆ ಕೊಡ್ತೀರಾ?
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಎಂಟುನೂರ ನಲವತ್ತೆರಡು.
ಅಲ್ಲ, ಅದು ಸಬ್ಜೆಕ್ಟ್ ಮತ್ತೆ ತಗೊಳ್ಬೇಕು.
ಅವಕಾಶ
nayanamottamma ಹೇಳಿ, ಅಲ್ಲಿ ಮಂತ್ರಿ ಉತ್ತರ ಕೊಡ್ತಾರೆ.
ನಾನ್ ಅವಕಾಶ ಕೊಡೋದೇ ಇಲ್ಲ.
ಮಂತ್ರಿಗಳು ಕೊಡ್ತಾರೆ ಉತ್ತರ.
ಮಾನ್ಯ ವಿರೋಧ ಪಕ್ಷದ
ಅಪೋಸಿಷನ್ ಲೀಡರ್ ರೈಸ್ ಮಾಡಿದ್ದಾರೆ, ನೀವು ಏನು ತೀರ್ಮಾನ ಕೊಡದೇನೆ ಮುಂದೆ ಹೋಗ್ತಾ ಇದ್ದೀರಿ.
ಲಕ್ಷ್ಮೀ ಹೆಬ್ಬಾಳ್ಕರ್
ತೀರ್ಮಾನ ಕೊಡಿ, ಯಾವಾಗ ಕೊಡ್ತೀನಿ ಅಂತ
ಮಾನ್ಯ ಮಹಿಳಾ
ಮತ್ತೆ ತೀರ್ಮಾನ ಪ್ರಶ್ನೋತ್ತರ ಮುಗೀಲಿ.
ನೀವು ಹೇಳ್ಬೇಕಲ್ಲ ಸರ್. ನೀವು ಈಗ ಬಂದ್ರೆ
ಪ್ರಶ್ನೋತ್ತರ ಈಗ ಕೇಳ್ತಾ ಇದ್ದಾರೆ.
ಮಾತಾಡಕ್ ಅವಕಾಶ ಕೊಡ್ತೀರಾ?
ಅಲ್ಲ, ಆ ಸಬ್ಜೆಕ್ಟ್ ಬರುದೇ ನಂತರ ಪ್ರಶ್ನೋತ್ತರ ಮೇಲೆ ಯಾಕೆ ಚರ್ಚೆ ಮಾಡಿ? ಪ್ರಶ್ನೆ ಕೇಳಿ, ಈಗ. ಪ್ರಶ್ನೆ ಕೇಳಿ,
ಈ ಮಂಡಳಿ
ತಾವು ಅವಕಾಶ ಕೊಡ್ತೀರಾ?
ಪ್ರಶ್ನೆ ಕೇಳಿ.
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಚುಕ್ಕೆ ಗುರುತಿನ ಪ್ರಶ್ನೆ ಎಂಟುನೂರ ನಲವತ್ತೆರಡು.
ಇದು ನೋಡಿ, ತಿರ್ಗಾ ನಾವು ಇದಕ್ಕೋಸ್ಕರ ಹೋರಾಟ ಮಾಡೋದು ಬೇಡ, ದಯವಿಟ್ಟು.
ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಿಗೆ ಲಿಂಗತ್ವ ಅಲ್ಪಸಂಖ್ಯಾತರ ಬಗ್ಗೆ ನಾನು
ಪ್ರಶ್ನೋತ್ತರ ಆದ್ಮೇಲೆ ತಾವು ಅವಕಾಶ ಕೊಡ್ತೀರಾ? ಅಧ್ಯಕ್ಷರೇ ಹೇಳಿ,
ಪ್ರಶ್ನೋತ್ತರ ನಂತರ
ಸುಮಾರು ಪ್ರಶ್ನೆಗಳನ್ನ ಕೇಳಿದ್ದೀನಿ.
ತಾವು ಅವಕಾಶ ಕೊಡ್ತೀರಾ?
ನೋಡಿ, ನೀವು ನನಗೆ ಪ್ರಶ್ನೋತ್ತರ ನೀವು ಅವಕಾಶ ಕೊಡುದಿಲ್ಲ, ನೀವು ನನ್ನ ಹತ್ರ ಕೇಳ್ತೀನಿ. ನನಗೆ ಪ್ರಶ್ನೋತ್ತರ ಮಾಡಿ ಅವಕಾಶ ಕೊಡಿ, ಮ- ಮತ್ತೆ ನೋಡ್ತೇನೆ. ಸಬ್ಜೆಕ್ಟ್ ಬರ್ಲಿ ಅವಾಗ.
ಮಾಡೋದು ತಪ್ಪಾಗುತ್ತಾ?
ಸಬ್ಜೆಕ್ಟ್ ಒಂದು ಒಂದು ಅಜೆಂಡಾ ಇದೆ, ಒಂದು ಸಬ್ಜೆಕ್ಟ್ ಇದೆ, ಆ ಸಬ್ಜೆಕ್ಟ್ ಪ್ರಕಾರ ಹೋಗುವ.
ಸಬ್ಜೆಕ್ಟ್ ಕೊಟ್ಟಿದ್ದೀರಲ್ಲ ನಾವು.
ಆಯ್ತು.
ಆಯ್ತು, ಅದು ಈಗ ಯಾಕೆ?
ಕೊಟ್ಟಿದ್ದೀರಲ್ಲ.
ಅದು ಮುಗಿದ ನಂತರ ಸಬ್ಜೆಕ್ಟ್ ಬರುದಲ್ಲ. ಈಗ ನಾನು ಯಾಕೆ ಹೇಳ್ಬೇಕು ಅದನ್ನು? ಈಗ ಅದನ್ನು ಈಗ ನನ್ಗೆ ನೀವು ಅವಕಾಶ ಕೊಡುದಿಲ್ಲ.
ನಿಲುವಳಿ ನಿಲುವಳಿನ ನೀವೇ ರೂಲ್ಸ್ ಪ್ರಕಾರ ಹೇಳಿದ್ದೀರಾ, ಕ್ವಶನ್ ಅವರ್ ಆದ್ಮೇಲೆ ತಗೋಬೇಕು ಅಂತ. ಕ್ವಶನ್ ಅವರ್ ಕ್ವಶನ್ ಅವರ್ ಆದ್ಮೇಲೆ ಕೊಡ್ತೀರಲ್ಲ.
ಅದನ್ನ ಈಗ ಕ್ವಶನ್ ಮುಗಿಬೇಕಲ್ಲ ಈಗ. ನೋಡಿ, ಆ-
ಮಾನ್ಯ ವಿರೋಧ ಪಕ್ಷದ ನಾಯಕರೇ, ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಇಡೀ ರಾಜ್ಯಕ್ಕೆ
ಕೊಡ್ತೀರಲ್ಲ?
ಸರ್, ಏನು ಅಂತ ಹೇಳ್ಬೇಕಲ್ಲ ಸರ್?
ಪ್ರಶ್ನೆ ಕೇಳ್ತಾ ಇದ್ದೀನಿ.
ಸದಸ್ಯರೇ, ನೀವು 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 ಮತ್ತೆ ನೀವು ಪ್ರಶ್ನೆ ನೀವು ಪ್ರಶ್ನೆ ಕೇಳಿ, ನಿಮ್ಗೆ ಎಂತ ಕೆಲಸ ಇಲ್ವಾ?
ನೀವು ನೀವು ಮುಚ್ಚಾಕಕ್ಕೆ ಪ್ರಯತ್ನ
ನೀವು ಪ್ರಶ್ನೆ ಕೇಳಿ, ನೀವು ಪ್ರಶ್ನೆ ಕೇಳಿ.
ಅದನ್ನೇ ಹೇಳ್ತಾ ಇರೋದು ಸಭಾಧ್ಯಕ್ಷರೇ, ಕೆಲ್ಸ ಇದೆ, ಅದನ್ನ
ಕಬ್ಬಣ ಕೊಡಿ, ಕಬ್ಬಣ ಕೊಡಿ.
ನೀವು ಅವರನ್ನು ನೋಡ್ಬೇಡಿ, ಮಂತ್ರಿಯನ್ನು ನೋಡಿ ನೀವು.
ಹೇಳ್ರಪ್ಪ ಎಲ್ಲ.
ಅಧ್ಯಕ್ಷರೇ, ಪ್ರತಿಪಕ್ಷದ ನಾಯಕರು ಬಂದಿರ್ತಕ್ಕಂಥ ನಿಲುವಳಿಯ ಬಗ್ಗೆ ಈಗ ನಿಮ್ಮ ತೀರ್ಮಾನ ಏನು?
ಮಾನ್ಯ
ಯಾವಾಗ ಆದ್ಯತೆ ಕೊಡ್ತೀರಿ?
ಕ್ವಶನ್ ಅವರ್ ಆದ್ಮೇಲೆ
ಅದನ್ನ ಹೇಳ್ಬೇಕಲ್ಲ.
ಈಗ ಪ್ರಶ್ನೋತ್ತರ ಮಾತ್ರ, ಪ್ರಶ್ನೋತ್ತರ ಆಗುದಿಲ್ಲ.
ಸಮಸ್ಯೆ ಏನಾಗಿದೆ ಅಂದ್ರೆ ನಮ್ಮ ಸರ್ಕಾರದಿಂದ
ಅಧ್ಯಕ್ಷರ ಪ್ರಶ್ನೋತ್ತರ ನಂತರ ಕೊಡ್ತೀನಿ ಅಂತ ನೀವು ಹೇಳ್ಬೇಕಲ್ಲ ಪೀಠದಿಂದ.
ಮಾನ್ಯ ಅಧ್ಯಕ್ಷರೇ, ನಿಮ್ಮ ಮನಸ್ಸಿಗೆ ಸಮಾಧಾನ ಆಗೋದಿಲ್ಲ ಹಿಂಗ್ ಮಾತಾಡಿದ್ರೆ.
ಅದು ನಂತರ ನೋಡಿ, ಅದು ಈಗ ಸಬ್ಜೆಕ್ಟ್ ಅಲ್ಲ, ಈಗ ಸಬ್ಜೆಕ್ಟ್ ಪ್ರಶ್ನೋತ್ತರ ಮಾತ್ರ.
ಸದನ
ಅದು ನೀವು ಮತ್ತೆ ಸಬ್ಜೆಕ್ಟ್ ಹೇಳಿ ಯಾವಾಗ ರೂಲಿಂಗ್ ಕೊಡ್ತೇವೆ.
ಇಷ್ಟು ಸಹಕಾರ ಕೊಟ್ಟಿದ್ದೀವಿ.
ನಿನ್ನೆ
ನಾನು ಕೂಡ ಸಹಕಾರ ಕೊಟ್ಟಿದ್ದೆ ನಿಮ್ಗೆಲ್ಲರಿಗೂ ಕೂಡ. ಈಗ ಹೇಗೆ ಹೇಳ್ತೀವಿ? ಪ್ರಶ್ನೋತ್ತರ ಇರುವಾಗ ನಾನು ಹೇಗೆ ಹೇಳಿ?
ಪ್ರತಿಪಕ್ಷದ ನಾಯಕರು
ಪ್ರಶ್ನೋತ್ತರ ಇರುವಾಗ ನಮ್ಗೆ ಹೇಳಲಿಕ್ಕೆ ಆಗುದಿಲ್ಲ. ಯಾಕೆ ನಾವು ಪ್ರಶ್ನೆ ಇರುವಾಗ
ಒಬ್ರು ಮಹಿಳಾ ಸದಸ್ಯರು ಒಬ್ರು ಮಹಿಳಾ ಸಚಿವರಿಗೆ ಉತ್ತರ
ಅದರ ನಂತರ ನಾವು ಮತ್ತೆ ನೋಡುವ.
ಅದರ ನಂತರ ಕೊಡ್ತೇವೆ ಅಂತ ಹೇಳ್ರಿ.
ನಿನ್ನೆ
ಅಧ್ಯಕ್ಷರೇ, ಒಬ್ರು ಮಹಿಳಾ ಸದಸ್ಯರು ಪ್ರಶ್ನೆ ಮಾಡ್ತಾರೆ.
ನಂತರ ಅಲ್ಲ.
ಈಡಿದ್ ಬಂದಾಗ ಮಾತಾಡಿ ಮಾತಾಡಿ ಅಂತೀರಾ ನೀವು.
ಮೊದ್ಲು ಇದು ಪ್ರಶ್ನೋತ್ತರ ಮುಗಿದ್ ಬಿಡ್ಲಿ, ಆಮೇಲೆ ಮಾತಾಡೋಣ ಅದ್ರ ಬಗ್ಗೆ.
ಈಡಿದ್ ಬಂದಾಗ ಪ್ರಶ್ನೋತ್ತರ ಆದ ತಕ್ಷಣ ನಾನು ಕೊಡ್ತೀನಿ ಅಂತ ಹೇಳ್ತೀರಾ. ಇದಕ್ ಮಾತ್ರ ನಿಮ್ಮ ಜವಾಬೇ ಇಲ್ಲ. ಇದಕ್ಕೆ ಈಡಿದ್ ಮಾತ್ರ ಮಾತಾಡಿ ಮಾತಾಡಿ ಅಂತ ಹೇಳ್ತೀರಾ ಅವ್ರಿಗೆ. ನೀವೇ ಹೇಳ್ತೀರಾ. ನಾವ್ ಇದನ್ನ ಪ್ರಶ್ನೆ ಬಂದ ಯಾಕೆ ಈ ತರ ತಾರತಮ್ಯ ಯಾಕೆ ಮಾಡ್ತೀರಾ?
ಸಭಾಧ್ಯಕ್ಷರೇ, ಒಬ್ರು ಮಹಿಳೆ
ಈಡಿಗೆ ನೀವು ನೆನ್ನೆ ಹೇಳಿದ್ರಲ್ಲ, ಮಾತಾಡಿ ಮಾತಾಡಿ ಅಂತ
ನಿನ್ನೆ ಮೊನ್ನೆ
ಶಾಸಕರು
ಹೇಳಿ.
ಪ್ರಶ್ನೋತ್ತರ ನಂತರನೇ ಕೊಡಿ.
ಲಿಂಗತ್ವ ಅಲ್ಪಸಂಖ್ಯಾತರ ಸಂಖ್ಯೆ ಎಷ್ಟು,
ನೋಡಿ.
ಯಾಕೆ ಹೆಡ್ಫೋನ್ ಹಾಕೊಂಡ್ಬಿಟ್ರಿ ನಾವು ಮಾತಾಡ್ತಿರ್ಬೇಕಾರೆ?
ಜಿಲ್ಲಾವಾರು ವಿವರ ನೀಡಲಿಕ್ಕೆ ಕೇಳಿದ್ದಾರೆ.
ನಿಯಮಕ್ಕೆ ವ್ಯತಿರಿಕ್ತವಾಗಿ ನಡ್ಕೊಳ್ತಕ್ಕಂಥದ್ದು
ಮಾನ್ಯ ಅಧ್ಯಕ್ಷರೇ, ಎರಡು ಸಾವಿರದ
ನೋಡಿ,
ಮಾಡಬಾರ್ದು.
ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕ
ಪಾಪ ಅವರು ಚರ್ಚೆ ಮಾಡ್ಲಿಕ್ಕೆ ರೆಡಿ ಇದ್ದಾರೆ.
ಆಮೇಲೆ ಮಾತಾಡ್ಬೇಕು.
ರಾಜ್ಯದಲ್ಲಿ ಸುಮಾರು ಇಪ್ಪತ್ತು ಸಾವಿರದ ಎರಡ್ನೂರ ಅರವತ್ತಾರು ಲಿಂಗತ್ವ ಅಲ್ಪಸಂಖ್ಯಾತರು ಇದ್ದಾರೆ.
ಅವರು ಅವರು ಚರ್ಚೆ ಮಾಡಕ್ ರೆಡಿ ಇದ್ದಾರೆ, ಆಗಿದ್ದಾರೆ, ತಯಾರಿದ್ದಾರೆ, ಅವರು ರೆಡಿ ಇದ್ದಾರೆ, ಅವರು
ಮೊನ್ನೆ ತಾನೇ ನಡೆದಂತ ಲೋಕಸಭಾ ಚುನಾವಣೆ ಈ ಒಂದು ಎಪಿಕ್ ಕಾರ್ಡ್
ಮುಖ್ಯಮಂತ್ರಿಗಳೇನ್ ಗಿಲ್ಟಿ ಇದಾರ?
ಬಯಸ್ತಾರೆ ಹಲವಾರು
ಎರಡ್ ಸಾವಿರದ ಹನ್ನೊಂದರಿಂದ
ಉತ್ತರ
ವಿಚಾರವನ್ನ
ನಾವು ಇದನ್ನ
ಕೊಡ್ಲಿ,
ಬೆಳಕಿಗೆ
ಮಾಡ್ಲಿಲ್ಲ, ಸರ್ವೆ
ನೀವ್ ಯಾಕೆ
ತರಬೇಕು ಅಂತ.
ಮಾಡ್ಲಿಲ್ಲ.
ಹೆದರ್ತೀರಿ?
ಆದ್ರೆ ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆ ಎಪಿಕ್ ಕಾರ್ಡ್ ಅನ್ವಯ ಸುಮಾರು ನಲವತ್ತ್ ಮೂರ್ ಸಾವಿರದ ಏಳ್ನೂರ ಐವತ್ತೆರಡು ನಮ್ಮ ಲಿಂಗತ್ವ ಅಲ್ಪಸಂಖ್ಯಾತರು ನಮ್ಮಲ್ಲೇ ಇದ್ದಾರೆ.
ಮಾತಾಡಕ್ ಕೊಡ್ರಿ, ಮುಖ್ಯಮಂತ್ರಿಗಳಿಗೆ ಮಾತಾಡಕ್ ಕೊಡ್ರಿ, ಅದಕ್ಕೆ ಉತ್ತರ ಕೊಡಕ್ ಅವಕಾಶ ಕೊಡ್ರಿ ಅವರಿಗೆ. ರಾಜ್ಯದ ಜನತೆ ನೋಡ್ತಿದ್ದಾರೆ, ಎಲ್ಲಾರು ಸಂಶಯದಿಂದ ನೋಡ್ತಿದ್ದಾರೆ ಅವ್ರ ಹತ್ರ. ಅದವ್ರ ಕ್ಲಾರಿಫಿಕೇಶನ್ ಕೊಡ್ಲಿ.
ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಇದೇನು ಆಡಳಿತ ಪಕ್ಷದ ಪರವಾಗಿ ನಿಂತ್ಕೊಂಡ್ರೆ ಸದನ ಹೇಗ್ ನಡೀತದೆ ಅಧ್ಯಕ್ಷರೇ?
ಸಚಿವರು ಉತ್ತರ ಕೊಟ್ಟಿದ್ದಾರೆ, ಆದ್ರೆ ಇದರಲ್ಲಿ ಸ್ವಲ್ಪ ಸಮಸ್ಯೆಗಳಿದೆ. ಏನು ಈ ಲಿಂಗತ್ವ ಅಲ್ಪಸಂಖ್ಯಾತರು ಅಥವಾ
ಆಡಳಿತ ಪಕ್ಷದ ಕೈಗೊಂಬೆ ತರ ಸದನ
ನಾನು ರೂಲ್ಸ್ ಪ್ರಕಾರ ಹೋಗುದು
ಟ್ರಾನ್ಸ್ಜೆಂಡರ್ಸ್
ನಡೆಸೋದು ಸರಿಯಲ್ಲ
ತಪ್ಪ,
ಹೇಳಿ ಅದನ್ನ
ಅಂತ ನಾವು ಹೇಳ್ತೀವಿ,
ನೀವ್ ಹೇಳ್ಬೇಕಲ್ಲ
ರೂಲ್ಸ್ ಪ್ರಕಾರ ಹೋಗುವಾಗ್ಲೇ ನನ್ನ ತಪ್ಪ.
ಅವರು
ಹೇಳಿ. ಕ್ವಶನ್ ಅವರ್ ಆದ್ಮೇಲೆ
ನೀವ್ ಏನಂತ
ಮತ್ತೆ ಯಾಕೆ ಈಗ
ಕೊಡ್ತೀನಿ ಅಂತ ಹೇಳಿ.
ಅಲ್ಪಸಂಖ್ಯಾತರಲ್ಲಿ
ಹೇಳ್ಬೇಕು? ಮತ್ತೆ ಕ್ವಶನ್ ಅವರ್ ಆಗ್ಲಿ ಈಗ.
ತೀರ್ಪು ಕೊಡಿ, ಒಂದು ಏನಂತ ತೀರ್ಪು ಕೊಡಿ.
ಈಗ ಸಮಸ್ಯೆ ಆಗ್ತಾ ಇದೆ.
ಪ್ರತಿಪಕ್ಷದ ನಾಯಕರನ್ನ ಈ ರೀತಿ ನಡ್ಕೊಳ್ಳೋದು ಸರಿಯಲ್ಲ.
ನಮ್ಮ ಸರ್ಕಾರದ ಯೋಜನೆ ಅಡಿ ಅವರಿಗೆ ನಾವು ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆಗಳನ್ನ ಕೊಡ್ತಾ ಇದೀವಿ.
ನಾವು ಅಡ್ಡಿ ಮಾಡ್ತಾ ಇಲ್ಲ ಸರ್, ನಾವು ಅಡ್ಡಿ ಮಾಡ್ತಾ ಇಲ್ಲ. ನೀವ್ ಏನಂತ ಸ್ಪಷ್ಟ ಮಾಡಿ
ಅವರಿಗೇನು ನಾವು ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆನ ಟ್ರಾನ್ಸ್ಜೆಂಡರ್ ಕಾರ್ಡ್ ಆಧಾರದ ಮೇಲೆ ಕೊಡ್ತಾ ಇದೀವಿ.
ಸರ್. ಅಡ್ಡಿ ಮಾಡ್ತಾ ಇಲ್ಲ
ಅದರಲ್ಲಿ ಸಮಸ್ಯೆ ಆಗ್ತಾ ಇದೆ.
ಮುಗಿಯುವಾಗ, ಪ್ರಶ್ನೋತ್ತರ ನಡೆದಾಗ ಈ ರೀತಿ ಅಡ್ಡ ಆಗ್ಬಾರ್ದು.
ಅದೇ
ಸರ್. ನೀವು ನೋಡಿ, ನಾವು ಅಡ್ಡಿ ಮಾಡ್ತಾ ಇಲ್ಲ, ನಾವು
ದಯಮಾಡಿ ತಾವು ಕೂಡ್ರಿ. ನಿ- ನಿನ್ನೆ ನಿನ್ನೆ ನಾವು ಮಾಡಿದ್ವಲ್ಲ,
ಅಧ್ಯಕ್ಷರೇ,
ಸರ್ಕಾರದ ಸ್ಪಷ್ಟನೆ ಏನೋ ಕೇಳ್ತಾ ಇದೀವಿ.
ಅವಾಗ ಬಿಟ್ರ ನಮ್ಮನ್ನ?
ಒಂದ್ ನಿಮಿಷ ಕೇಳಿ ಸರ್.
ನಿನ್ನೆ ನಮ್ಮ ಪಕ್ಷದ
ಮಾನ್ಯ ಸಭಾಧ್ಯಕ್ಷರೇ, ಏನು
ಸರ್, ನೀವು ಪಾರ್ಲಿಮೆಂಟರಿ ಮಿನಿಸ್ಟ್ರು
ನಮ್ಮ ಪಕ್ಷದ ಸದಸ್ಯರೇ ಮಾಡಿದ್ರಲ್ಲ,
ಟ್ರಾನ್ಸ್ಜೆಂಡರ್ ಕಾರ್ಡ್ ಆಧಾರದ ಮೇಲೆ
ಸರ್,
ಅವಾಗ ಚರ್ಚೆ ಮಾಡೋದಕ್ಕೆ ಬಿಟ್ರ?
ಶಕ್ತಿ ಯೋಜನೆಯನ್ನ ಕೊಡ್ತಾ ಇದ್ದಾರೆ, ಅದರಲ್ಲಿ
ಲಾ ಮಿನಿಸ್ಟರ್ ಕೇಳಿ ಸರ್. ನಾವೆಲ್ಲ
ಅವಾಗ ನೀವೇ ಇದ್ರಿ,
ಅವರಿಗೆ ಸಮಸ್ಯೆ
ಅಪೋಸಿಷನ್ ಲೀಡರ್
ಸಭಾಪತಿಗಳು ಅನುಕೂಲ
ಆಗ್ತಾ ಇದೆ.
ತಂದಂತ ಈ
ಏನು ಮಹಿಳೆಯರ
ಮಾಡಲಿಲ್ಲ,
ನಿಲುವಳಿ ಸೂಚನೆ ಬಗ್ಗೆ
ತರ ಕಾಣಿಸ್ತಾರೆ
ಆದ್ರಿಂದ ಅದು ಹಂಗೆ ಉಳಿದಿತ್ತು.
ಹಗುರವಾಗಿ ಕಾಣ್ಬೋದ ನೀವು?
ಅವರಿಗೆ ಮಾತ್ರ ಶಕ್ತಿ
ನೀವು ಈಗ ಅನವಶ್ಯಕವಾಗಿ ಕಲಾಪ
ಸ್ಪೀಕರ್ ಇಷ್ಟು ಹಗುರವಾಗಿ ನಡ್ಕೊಳ್ಲಿಕ್ಕೆ
ಯೋಜನೆಯಲ್ಲಿ ಫ್ರೀ ಬಸ್
ಪ್ರಾರಂಭ ಆದಾಗ,
ಆಗೋದಿಲ್ಲ.
ಬಸ್ ಅನ್ನ ಕೊಡ್ತಾ ಇದ್ದಾರೆ, ಬಸ್
ಪ್ರಶ್ನೋತ್ತರ ನಡೆದಾಗ
ಸರ್
ವ್ಯವಸ್ಥೆ ಆಗ್ತಾ ಇದೆ.
ಈ ರೀತಿ ಮಾಡ್ತಕ್ಕಂಥದ್ದು ನಿಜವಾಗಿಯೂ ಸರಿಯಲ್ಲ, ನಿಯಮಕ್ಕೆ ಬಾಹಿರವಾಗಿದೆ.
ಬರೀ ಟ್ರಾನ್ಸ್ಜೆಂಡರ್ ಕಾರ್ಡ್ ಆಧಾರದ ಮೇಲೆ ಅವರಿಗೆ ಎಲ್ಲರಿಗೂ ಶಕ್ತಿ ಯೋಜನೆ
ಅಪೋಸಿಷನ್ ಬಗ್ಗೆ ಈ ರೀತಿ
ಅವರಿಗೆ
ಅಡಿಯಲ್ಲಿ ಅವರಿಗೆ
ನಡವಳಿಕೆನೂ ಸರಿಯಲ್ಲ ನಿಮ್ದು,
ಅಧ್ಯಕ್ಷರೇ ಕೂತ್ಕೊಳ್ಳೋದಕ್ಕೆ
ಫ್ರೀ ಆಗಿ ಬಸ್ ಅಲ್ಲಿ
ನಡವಳಿಕೆ
ನಿನ್ನೆ ಇಡಿ
ತಾವು
ಓಡಾಡ್ಲಿಕ್ಕೆ
ಬಂದಾಗ
ಸರಿಯಲ್ಲ ಇದು.
ಅವಕಾಶ
ಆದೇಶವನ್ನ
ಮಾತ್ರ
ಆಗ್ಬೇಕು.
ಕೊಡಬೇಕು ಅಂತ ಹೇಳಿ ನಾನು ಕೇಳ್ತೀನಿ.
ಮಾತಾಡಿ ಮಾತಾಡಿ ಅಂತೀರಾ,
ಒಂದು ಆಡಳಿತ ಪಕ್ಷವಾಗಿ ಗೌರವಯುತ
ಅವರಿಗೆ ಟ್ರಾನ್ಸ್ಜೆಂಡರ್ ಕಾರ್ಡ್ ಇದ್ರೆ
ಅದಕ್ಕೆ ನಾವು ಪ್ರಶ್ನೋತ್ತರ
ನಡವಳಿಕೆ ನಿಮ್ದು
ಮಾತ್ರ ಸಾಕು.
ಆದ ತಕ್ಷಣ ನಿಮ್ಗೆ ಅವಕಾಶ ಕೊಡ್ತೀನಿ.
ಮತ್ತೆ ಗೃಹಲಕ್ಷ್ಮಿ
ಆಯ್ತು, ಉತ್ತರ ಕೊಡಿ.
ಅಲ್ಲ ಸರ್, ಇದು ಕ್ವಶನ್ ಆದ್ಮೇಲೆ ಹೇಳ್ರಿ,
ಯೋಜನೆ ಅಡಿ ತುಂಬಾ ಜನಕ್ಕೆ ಗೃಹಲಕ್ಷ್ಮಿ ಅಲ್ಪಸಂಖ್ಯಾತ
ಆಯ್ತು, ನೀವು ಪ್ರಶ್ನೆ ಕೇಳಿ, ವಿಚ
ಪ್ರಶ್ನೋತ್ತರ ಆದ್ಮೇಲೆ
ಪ್ರಶ್ನೆನೇ ಹೇಳ್ತಾ ಇರೋದು ಲಿಂಗತ್ವ
ಆಯ್ತು, ಉತ್ತರ ಕೊಡಿ.
ಸರ್ಕಾರ ನೀವು ಸರ್ಕಾರ ಪರವಾಗಿ ಒಬ್ಬ ಸಭಾ
ಅಲ್ಪಸಂಖ್ಯಾತರಿಗೆ ಗೃಹಲಕ್ಷ್ಮಿ ಯೋಜನೆ ಸಿಗ್ತಾ ಇಲ್ಲ.
ಆಯ್ತು, ಹೇಳ್ತಾರೆ ಈಗ.
ಸರ್ಕಾರ ಪರವಾಗಿ ನಿಂತ್ಕೊಂಡ್ರೆ ಸದನ ನಡೆಯೋದಾಗ
ಸಾಫ್ಟ್ವೇರ್ ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿ ಏನು
ಅದು
ಅಧ್ಯಕ್ಷರೇ?
ನಮಗೆ
ಅವ್ರು ಹೇಳ್ತಾರೆ, ಸಾಫ್ಟ್ವೇರ್ ಪ್ರಾಬ್ಲಮ್ ಹೌದಲ್ಲ ಅಂತ ಅವ್ರು ಹೇಳ್ತಾರೆ. ಆಯ್ತು, ನೀವು ಪ್ರಶ್ನೆ ಕೇಳಿ, ವಿಚ
ಪ್ರಶ್ನೋತ್ತರ ಆದ್ಮೇಲೆ
ಪ್ರಶ್ನೆನೇ ಹೇಳ್ತಾ ಇರೋದು ಲಿಂಗತ್ವ
ಆಯ್ತು, ಉತ್ತರ ಕೊಡಿ.
ಸರ್ಕಾರ ನೀವು ಸರ್ಕಾರ ಪರವಾಗಿ ಒಬ್ಬ ಸಭಾ
ಅಲ್ಪಸಂಖ್ಯಾತರಿಗೆ ಗೃಹಲಕ್ಷ್ಮಿ ಯೋಜನೆ ಸಿಗ್ತಾ ಇಲ್ಲ.
ಆಯ್ತು, ಹೇಳ್ತಾರೆ ಈಗ.
ಸಾಫ್ಟ್ವೇರ್ ಸಾಫ್ಟ್ವೇರ್ ಪ್ರಾಬ್ಲಮ್
ನಿಂತ್ಕೊಂಡ್ರೆ ಸದನ ನಡೆಯೋದಾಗ
ಅದು
ಆಗಿ ಏನು ನಮಗೆ
ಅಧ್ಯಕ್ಷರೇ?
ಅವ್ರು ಹೇಳ್ತಾರೆ, ಸಾಫ್ಟ್ವೇರ್ ಪ್ರಾಬ್ಲಮ್ ಹೌದಲ್ಲ ಅಂತ ಅವ್ರು ಹೇಳ್ತಾರೆ. ಇದು ರೋಗವು ನಿಮ್ದೇ, ಮದ್ದು ನಿಮ್ದೇ, ಅದು ನಾನೇನ್ ಮಾಡ್ದಿಲ್ಲ, ಅವ್ರು ಕೊಡಿ ಈಗ.
ಅಧ್ಯಕ್ಷರೇ,
ನಾನು ಸದನಕ್ಕೆ ಹೇಳ್ಬೇಕಾಗುತ್ತೆ ಸಭಾಧ್ಯಕ್ಷರೇ.
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಈ ರೀತಿ
ಶಾಸಕಿಯವರು ಕೇಳಿದ ಹಾಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಸಾರಿಗೆ
ಪ್ರತಿಪಕ್ಷದ ನೆಲುವು
ಅಧ್ಯಕ್ಷರೇ, ನೀವು ಒಂದೇ
ನಿಗಮದಲ್ಲಿ
ಬರಬೇಕು,
ಸೈಡ್ ಆದ್ರೆ
ಓಡಾಡ್ಲಿಕ್ಕೆ
ನೀವು
ಹೇಗೆ?
ಅವಕಾಶ ಕೊಡಬೇಕು ಅಂತ ಕೇಳಿದ್ದಾರೆ.
ತೀರ್ಪನ್ನ ಕೊಡಬೇಕು ಸಭಾಧ್ಯಕ್ಷರೇ.
ಒಂದೇ ಸೈಡ್ ಆದ್ರೆ ಹೇಗೆ?
ತೀರ್ಪು ಕೊಡಿ.
ಈಗಾಗಲೇ ಶಕ್ತಿ ಯೋಜನೆ
ಏನ್ ಸಭಾಧ್ಯಕ್ಷರೇ,
ನಿಮ್ಗೆ
ಅಡಿಯಲ್ಲಿ
ಒಂದೇ ಸೈಡ್ ಮಾಡ್ಕೊಂತ
ಕೊಡ್ತಿರೋ ಇಲ್ಲ ತೀರ್ಪು
ಲಿಂಗತ್ವ
ಕೂತ್ರೆ ಹೇಗೆ?
ಕೊಟ್ಬಿಡಿ.
ಪ್ರಶ್ನೋತ್ತರ ನಂತರ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿ
ಅಲ್ಪಸಂಖ್ಯಾತರಿಗೆ ನಾವು ಗವರ್ಮೆಂಟ್ ಆರ್ಡರ್ ಜೀವೋ ಆಗಿದೆ.
ನಿಮ್ಗೆ ಆಡಳಿತ ಪಕ್ಷದವರು
ಪ್ರಶ್ನೋತ್ತರ ಆದ ನಂತರ
ಹನ್ನೊಂದು ಆರು ಎರಡ್ ಸಾವಿರದ ಇಪ್ಪತ್ತ್
ಈ ರೀತಿ ತಡೆ ಕೂಡ
ತಗೊಂಬಾರ್ದು ಅಂತ ಹೇಳಿದಾರ
ಮೂರರಿಂದ
ಹಾಕೋದು ಎಷ್ಟು ಮಟ್ಟಿಗೆ ಸರಿ ಇದೆ?
ಹಾಗಾರೆ?
ಅವ್ರಿಗೆಲ್ಲರಿಗೂ
ನೀವು ಮುಖ
ಆಡಳಿತ
ಉಚಿತವಾಗಿ ಪ್ರಯಾಣ
ಸೈಡ್ ಮಾಡ್ಕೊಂತ ಕೂತ್ರೆ ಹೇಗೆ?
ಪಾಪ ಅವರೆಲ್ಲ ಪ್ರಾಮಾಣಿಕರು.
ಮಾಡ್ಲಿಕ್ಕೆ ನಾವು ಅವಕಾಶವನ್ನ ಕೊಟ್ಟಿದ್ದೇವೆ.
ನೀವು ಅವ್ರ ಪರವಾಗಿದ್ದೀರಾ?
ನಿರ್ಣಯಿಸಬೇಕು. ಹಂಗೆ ಹೇಳ್ಬಿಟ್ಟು
ನೀವು
ಇನ್ನೊಂದು
ನೀವು ಒಳ್ಳೆ ಅಧ್ಯಕ್ಷರ
ನೀವು ನೀವು ಗಲಾಟೆ ಮಾಡ್ತೀರಿ
ಪ್ರಶ್ನೆ ಮಾನ್ಯ ಶಾಸಕಿಯವರು
ಮಾಡ್ರಿ,
ಅಂತ ಹೇಳ್ಬಿಡ್ಬೇಕಾ?
ಗೃಹಲಕ್ಷ್ಮಿ ಯೋಜನೆಯನ್ನು ಕೂಡ ಲಿಂಗತ್ವ ಅಲ್ಪಸಂಖ್ಯಾತರನ್ನ ಇದನ್ ಮಾಡ್ಬೇಕು ಅಂತ ಈಗಾಗ್ಲೇ ಆ, ಇದೇ ತಿಂಗಳು ಎಂಟನೇ ತಾರೀಕಿನಿಂದ ಈ ಪ್ರಕ್ರಿಯೆಯನ್ನ ನಾವು ಶುರು ಮಾಡಿದೀವಿ.
ಈ ಪುಸ್ತಕಗಳನ್ನ ನೋಡ್ಬೇಕಲ್ಲ, ಅವರು ನೋಡ್ಬೇಕು, ನೀವು ಹೇಳ್ಬೇಕು, ನಾವು ಹೇಳ್ಬೇಕು, ಅವಾಗ ಅವರು ನಿರ್ಣಯ ತೆಗೆದುಕೊಳ್ಳಿ. ಆದ್ರೆ ಈಗ ನೀವು ಗಲಾಟೆ ಮಾಡ್ತೀರಿ ಅಂತೇಳಿ ಅವಾಗ ತೋತನಾಳ ಅಂತ ಹೇಳ್ತಾರ.
ಒಂದೇ ಏನು ಅಂತಂದ್ರೆ ನಮ್ಮ ಗೃಹಲಕ್ಷ್ಮಿ ಯೋಜನೆ ಇವ್ರಿಗೂ ಕೂಡ ಸಿಗ್ಬೇಕನ್ನುವಂತ ದೃಷ್ಟಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು
ಗಲಾಟೆ ನೋಡಿ, ಗಲಾಟೆ ಯಾವುದು ಸಮಸ್ಯೆನ ಬಗೆಹರಿಸೋದಿಲ್ಲ. ಈಗ
ಪ್ರಶ್ನೋತ್ತರ ನಂತರ
ಇದಕ್ಕೆ
ಪ್ರಶ್ನೋತ್ತರ
ತಗೊಳ್ರಿ, ನಾವೆಲ್ಲ ಮಾಡತ್ತೇವೆ.
ಚಾಲನೆಯನ್ನ ಕೊಟ್ಟಿದ್ದಾರೆ.
ನಿಯಮಾನುಸಾರ ನಡೆದಿದೆ, ಅದು
ಆದ್ರೆ ಅವರು
ಪ್ರಶ್ನೋತ್ತರ ನಂತರ ತಗೊಳ್ಳಿ,
ನಡೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ನ್ಯಾಷನಲ್ ಪೋರ್ಟಲ್ ಫಾರ್
ಆಯ್ತು
ನಾವೆಲ್ಲ ಬೇಡ ಅಂತ
ಟ್ರಾನ್ಸ್ಜೆಂಡರ್ ಅಂತ
ಪಾಟೀಲ್ರೆ,
ಹೇಳ್ತೇವೆ.
ಹೇಳಿ ಅವ್ರಿಗೊಂದು ಕಾರ್ಡ್ ಸಿಕ್ಕುತ್ತೆ.
ಪ್ರಶ್ನೋತ್ತರ ಆದ್ಮೇಲೆ ಇದನ್ನ ಅವಕಾಶ ಮಾಡ್ತೀರಾ?
ಡಿ ಸಿ ಆಫೀಸ್ ಮೂಲಕ ಆ ಕಾರ್ಡ್ ಅನ್ನ ಪಡೆದು
ಓಕೆ,
ಆ, ಆಯ್ತು, ಅದು ಕೇಳಿ, ಪ್ರಸ್ತಾವ ಮಾಡಿ
ಅವರು ಯಾವ ತಿಂಗಳಿನಿಂದ
ನೀವ್
ಅಂತ ಕೇಳಿ
ಅದನ್ನ
ಹೇಳ್ರಿ ಅವ್ರಿಗೆ,
ಹೇಳಿ.
ಅಪ್ಲಿಕೇಶನ್ ಹಾಕ್ತಾರೋ ಆ ತಿಂಗಳಿನಿಂದನೇ ಅವ್ರಿಗೆ ನಾವು ಈ ಒಂದು ಗೃಹಲಕ್ಷ್ಮಿ
ನೀವ್ ಹೇಳ್ರಿ.
ಅಲ್ಲ, ಪಾಟೀಲ್ ಹೇಳ್ತಾ ಇದ್ದಾರೆ, ನೀವು ಕ್ವಶನ್ ಅವರ್
ಯೋಜನೆಯನ್ನ ಕೊಡ್ತೀವಿ. ಅಧ್ಯಕ್ಷ, ಒಂದ್
ಇಲ್ಲ
ಆದ್ಮೇಲೆ
ಮಾತನ್ನ ಹೇಳಲಿಕ್ಕೆ
ಇಲ್ಲ,
ನೀವು ಪ್ರಸ್ತಾವ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಬಯಸ್ತೇನೆ. ಬಹಳಷ್ಟು ವಿರೋಧ ಪಕ್ಷದವರು
ನಾನು ನಾನು
ಅಧ್ಯಕ್ಷ, ನಿಮ್ದೇನ್
ನಾವು
ನಾನು ನಾನು
ಅಭಿಪ್ರಾಯ ಹೇಳಿ,
ಬಿಸಿ ಬಿಸಿ
ಹೇಳ್ತಾ ಇದ್ದೀನಿ,
ನಿಮ್ದೇನ್ ಅಭಿಪ್ರಾಯ
ಚರ್ಚೆ ಮಧ್ಯದಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಈಗ ನೀವು ಕೊಟ್ಟಿರ್ತಕ್ಕಂಥ ಏನು ಇದು ವಿಷಯ ಐತಿ, ಇದು ನಿಯಮಕ್ಕೆ ಬಾಹಿರವಾಗಿರ್ತಕ್ಕಂಥದ್ದು.
ಹತ್ತು ವರ್ಷದಿಂದ ನಯನ ಮೋಟಮ್ಮ ಮತ್ತು ನಾನು ಈ ದಿನಕ್ಕೆ
ಅದನ್ನ ಹೇಳಿ ನೀವು.
ಅದು ಹೇಳ್ತೇನೆ, ಅದು ವಿಷಯ ಬಂದಾಗ ಹೇಳುವಂತ.
ನೀವು ನೀವು ಹೇಳಿ, ನೀವು ಮಾತಾಡುವಾಗ ಹೇಳಿ.
ಈಗ ಕೂಡ್ರೆ ಈಗ ಪ್ರಶ್ನೋತ್ತರ ಪ್ರಶ್ನೋತ್ತರ ನಡೀಲಿ, ಈಗ ಪ್ರಶ್ನೋತ್ತರ ನಡೀಲಿ.
ನೀವು ನೀವು ವಿರೋಧ ಪಕ್ಷವಾಗಿದ್ದಾಗ ಎಷ್ಟೆಷ್ಟು ನಿಯಮ ಬಾಹಿರ ತಂದಿದ್ದೀರಾ ಎಲ್ಲರಿಗೂ ಗೊತ್ತಿದೆ. ನೀವು ವಿರೋಧ ಪಕ್ಷ ಇದ್ದಾಗ ಅವಾಗೆಲ್ಲ ನಿಯಮ ಬಾಹಿರ ಇರಲ್ಲ, ನಾವು ತಂದ್ರೆ ಮಾತ್ರ ಇದು.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಕ್ವಶನ್ ಅವರ್ ನಂತರ ನಾವು ಪ್ರಸ್ತಾಪ ಮಾಡ್ತೀವಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಬಹಳಷ್ಟು ಬಿಸಿ ಬಿಸಿ
ಅದ್ರ ಬಗ್ಗೆ ಅಲೌ ಮಾಡಬೇಕು ಅಂತ
ಮಾಡಿದ್ರಲ್ಲ, ಆಫ್
ಚರ್ಚೆ
ನೀವು ನಿರ್ಣಯ
ಮಾಡ್ಕೊಂಡಿರ್ತಾರೆ.
ಈ ಅಧಿವೇಶನದಲ್ಲಿ ಆಗ್ತಾ ಇದೆ.
ಮಾಡಿ ಅದನ್ನ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಅಂತ ತಿಳಿಸಿ.
ಆದ್ರೆ ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷ, ಇಲ್ಲ ಇಲ್ಲಿ ಬರಲ್ಲ.
ಸುಮಾರು ಹತ್ತು
ನೀವು
ಪ್ರಸ್ತಾವನೆಯನ್ನ ಸಲ್ಲಿಸ್ಲಿಕ್ಕೆ
ವರ್ಷದಿಂದ ನಯನ
ಆಯ್ತಾಯ್ತು, ಸನ್ಮಾನ್ಯ
ಅವಕಾಶ ಮಾಡ್ಕೊಡ್ತೀವಿ
ಮೋಟಮ್ಮ ಅವರು
ಅಧ್ಯಕ್ಷರೇ,
ಅಂತ.
ನಾವು ಈ ದಿನಕ್ಕೆ
ಹೇಳಿ,
ಪ್ರಶ್ನೋತ್ತರ ಆದ್ಮೇಲೆ
ನಾವು ಕಾದಿದ್ವಿ.
ಆಮೇಲೆ ತೀರ್ಮಾನ ಮಾಡಿ.
ದಯಮಾಡಿ ಕೊಡ್ತೀವಿ ಅಂತ ಹೇಳಿ, ಅದ್ರಲ್ಲೇನು
ಇವತ್ತು ಆ ದಿನ
ಪ್ರಸ್ತಾವ
ಅಡ್ಡಿ ಇಲ್ಲ.
ಬಂದಿದೆ.
ಮಾಡ್ಕೊಡೋದ್ರ ಬಗ್ಗೆ ನಾವು ನಾವು ಮಾತಾಡ್ತೀರಿ, ಕನ್ವಿನ್ಸ್ ಮಾಡ್ತೀರಿ.
ನಾವು ಮಾತಾಡ್ತಾ ಇದ್ವಿ, ನನ್ನನ್ನ ನೀನ್ ಪ್ರಶ್ನೆ ಕೇಳ್ಬೇಕು, ನಿನಗೆ
ನಿಮ್ಗೆ ಕನ್ವಿನ್ಸ್ ಒಪ್ಪಿಗೆ ಆದ್ರೆ ನೀವು
ಆಯ್ತು
ನಾನು ಉತ್ತರ ಕೊಡ್ಬೇಕು ಅಂತ.
ಮಾತಾಡಿ. ನೀವು ಅದನ್ನ ಅರವತ್ತು ರೇಟ್
ನಾನು ನಯನ
ಅಧ್ಯಕ್ಷರೇ, you are
ಕೊಡ್ತೀರೋ
ಮೋಟಮ್ಮನ್ನ ಈ
not happy with your
ಅರವತ್ತೊಂಬತ್ತು ರೇಟಿಗೆ
ಒಂದು ಸಂದರ್ಭದಲ್ಲಿ
decision.
ಕೊಡ್ತೀರೋ ಅದು
ನಮಗ್
ಅಭಿನಂದಿಸ್ತೀನಿ.
ತೀರ್ಮಾನ ಮಾಡಿ.
ಒಳ್ಳೆ
ಗೊತ್ತಾಗ್ತಾ ಇದೆ
ಏನೋ ನೀವು
ಕೆಲಸ ಮಾಡ್ತಾ ಇದೀಯಾ, ಆಲ್ the best.
ನಿಮ್ಮ Decision ಇಂದ ನೀವೇ ಹ್ಯಾಪಿ ಇಲ್ಲ,
ಪ್ರಸ್ತಾವನೆ ಕೊಡಿಲ್ಲ ಅಂತ ನೀಟಾಗಿ ನಡ್ಕೊಂಡ್ರೆ ಹೆಂಗೆ
ಸಭಾಧ್ಯಕ್ಷರೇ, ವಸತಿ
ನೀವೇ ನಮ್ ಕಡೆ ಮುಖ ನೋಡಕ್
ಅಧ್ಯಕ್ಷರೇ?
ಯೋಜನೆಯಲ್ಲೂ ಲಿಂಗತ್ವ ಅಲ್ಪಸಂಖ್ಯಾತರಿಗೆ
ಆಗ್ತಾ ಇಲ್ಲ, ನಿಮಗ ಕಣ್ಣು ತಪ್ಪಿಸ್ತಾ
ಆಯ್ತು. ಇದು
ತೊಂದರೆ ಆಗ್ತಾ ಇಲ್ಲ.
ಇದ್ದೀರಾ.
ಇಲ್ಲ, ಯಾಕಂದ್ರೆ ಇದ್ರಲ್ಲಿ
ಇದು ಕ್ವಶನ್ ಅವರ್ ಇದ್ದು ನಿಮ್ಮ ಕಾಲಿಂಗ್ ಅಟೆನ್ಷನ್ ಚರ್ಚೆ ಮಾಡ್ಲಿಕ್ಕೆಲ್ಲ. ನೀವು ಕ್ವಶನ್ ಕೇಳ್ಬೇಕು ಅಂತ.
ಅಲ್ಲ, ನಾನು ಇದೆಲ್ಲ ಕ್ವೆಶ್ಚನ್ ಕೇಳಿರೋದು ನಾನು
ಅಧ್ಯಕ್ಷರೇ,
ಆಯ್ತು, ಅದು ಒಮ್ಮೆಲೆ ಕೇಳಿಬಿಡ್ಬೇಕಲ್ಲ.
ಇದನ್ನೆಲ್ಲ ಕೇಳಿದೀನಿ, ವಸತಿ ಯೋಜನೆ ಬಗ್ಗೆನೂ ಕೇಳಿದೀನಿ.
ಹತ್ತು ಹತ್ತು ನಿಮಿಷ ನೀವು ಮಾತಾಡಿದ್ರಿ, ಇನ್ನು ಕೂಡ ಮುಗಿಲ್ಲ ಅಂತ ಹೇಳಿ.
ಏನು ನಾವು ನೇಮಕಾತಿ ಮಾಡ್ತಾ ಇದೀವಿ ಸರ್ಕಾರಿ ಜಾಬ್ಸ್ ಅಲ್ಲಿ.
ನಿಲ್ಲಿ ಒಂದು ನಿಮಿಷ, ಒಂದು ಪ್ರಮ- ಪ್ರಮುಖವಾದ ಪ್ರಕಟಣೆ ಇದೆ. ಒಂದು ನಿಮಿಷ, ಪ್ರಮುಖ ಪ್ರಕಟಣೆ ಇದೆ. ದಿನಾಂಕ ಇಪ್ಪತ್ನಾಲ್ಕು ಜುಲೈ ಇಪ್ಪತ್ತು ಇಪ್ಪತ್ನಾಲ್ಕರಂದು ನಡೆಯುತ್ತಿರುವ ಅಧಿವೇಶನಕ್ಕೆ ಆಗಮಿಸಿ ಸಭಾಧ್ಯಕ್ಷ ಗ್ಯಾಲರಿಯಿಂದ ಸದನ ವೀಕ್ಷಿಸುತ್ತಿರುವ ಕರ್ನಾಟಕದ ನರ್ಸಿಂಗ್ ಸಮುದಾಯದವರಿಗೆ ಮತ್ತು ಫ್ಲಾರೆನ್ಸ್ ನೈಟಿಂಗೇಲ್ ಪ್ರಶಸ್ತಿ ಕಮಿಟಿಯ ಅಧ್ಯಕ್ಷರು ಹಾಗೂ ಮಾಜಿ ವಿಧಾನ ಸದಸ್ಯರ ಐವನ್ ನಿಗಲ್ ಅವರಿಗೂ ಸಹ ನಾವೆಲ್ಲರೂ ಕೂಡ ಬಹುಶಃ ಸ್ವಾಗತಿಸ್ತೇವೆ. ಯಾಕಂತ ಹೇಳಿದ್ರೆ ಒಂದು ಆಸ್ಪತ್ರೆ ಡಾಕ್ಟರ್ ಇಲ್ಲದೆ ನಡಿಬಹುದು, ನರ್ಸ್ಗಳಲ್ಲಿ ನಡೆಯುವುದು ಬಹಳ ಕಷ್ಟ ಇದೆ. ಇವರೆಲ್ಲರೂ ಕೂಡ ಎಲ್ಲ ಬಹುಶಃ ಇವತ್ತು ಇಡೀ ಅಸೆಂಬ್ಲಿಯನ್ನು ನೋಡಲಿ ಸುಮಾರು ಆರುನೂರಕ್ಕಿಂತ ಹೆಚ್ಚಿನ ಇಡೀ ರಾಜ್ಯ ಮುಖಾಂತರ ಕೆಲಸ ನಿರತರು ಇವತ್ತು ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾವು ಸ್ವಾಗತಿಸ್ತೇನೆ. ಈಗ
ಅವ್ರು ಒಳ್ಳೆ ಡಿಸ್ಕಷನ್ ನೋಡ್ಲಿ ಅಧ್ಯಕ್ಷರೇ, ಅವ್ರು
ಈಗ
ನೀವು
ಒಳ್ಳೆ ಡಿಸ್ಕಷನ್ ನೋಡ್ಲಿ.
ಸಭಾಧ್ಯಕ್ಷರೇ,
ಈ ಟೈಪ್ ಅವ್ರಿಗೇನ್ ಅನ್ಸುತ್ತೆ
ನಮ್ಗೆ
ಕ್ವಶನ್
ನಾವು ಜಗಳನ
ಪ್ರಸ್ತಾವನೆಯನ್ನ
ಆದ್ಮೇಲೆ
ಇದು
ಮಾಡ್ತೇವೆ ಅಂತ ಹೇಳಿ
ಚರ್ಚೆ ಕ್ವಶನ್
ಒಳ್ಳೆ ಡಿಸ್ಕಷನ್ ಮಾಡ್ತಾ ಇದ್ರು.
ಪ್ರಶ್ನೋತ್ತರ ನಂತರ
ಪ್ರಶ್ನೋತ್ತರ ನಂತರ ಅವಕಾಶ
ಟ್ರಾನ್ಸ್ಜೆಂಡರ್
ಕೊಡ್ತೀರಿ ಅಂತ ಹೇಳಿ
ಕೊಡಿ.
ಕಮ್ಯುನಿಟಿ ಬಗ್ಗೆ ಯಾರು
ಈ
ಪ್ರಸ್ತಾವನೆಯನ್ನ ಸಲ್ಲಿಸ್ಲಿಕ್ಕೆ
ಧ್ವನಿ
ನೋಡಿ,
ಅವಕಾಶ ಮಾಡಿಕೊಡಿ.
ಎತ್ತಿಲ್ಲ.
ಆಮೇಲೆ ತೀರ್ಮಾನ ಮಾಡಿ.
ನೀವು ನಿಲುವಳಿ ನಿಲುವಳಿ ಸೂಚನೆ ತಾವು ಇವತ್ತು ಕೊಟ್ಟಿದ್ದೀರಿ.
ಆಮೇಲೆ ಹಾ
ನಿಲುವಳಿ ಸೂಚನೆಯನ್ನು ಕ್ವಶನ್ ಅವರ್ ಆದ ನಂತರ ಆ ವಿಚಾರ ನೋಡಿ ರೂಲ್ಸ್ ಪ್ರಕಾರ ನಾವೆಲ್ಲ ತೀರ್ಮಾನ ತಗೊಳ್ಳ, ನಾವೆಲ್ಲ ಒಟ್ಟಿಗೆ ತಗೊಳ್ಳುವ.
ಓಕೆ ಓಕೆ.
ಮಾನ್ಯ ಸಭಾಧ್ಯಕ್ಷರೇ, ಲಿಂಗತ್ವ ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತಾ ಇದ್ದೀನಿ. ತುಂಬಾ ಇಂಪಾರ್ಟೆಂಟ್ ಇಶ್ಯೂ ಈ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿ. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೆ, ಅಲ್ಪಸಂಖ್ಯಾತರಲ್ಲಿ ಅವರು ಅಲ್ಪಸಂಖ್ಯಾತರು. ಸೊ ನಾವು ಜಾಸ್ತಿ ಗಮನ ಹರಿಸ್ಬೇಕಾಗ್ತಾ ಇದೆ. ಆಗ್ಲೇ ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾನ್ಯ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ ನಮಗೆ. ಅದಲ್ದಲೆ ನಮ್ಮ ಸರ್ಕಾರದಿಂದ ಇವರಿಗೆ ವಸತಿ ಯೋಜನೆನೂ ಕೂಡ ಇದೆ.
ವಸತಿ ನೀವೀಗ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ನೀವು ಕೇಳಿದ್ದೀರಿ.
ಅದಲ್ದಲೆ ಹೌದು, ಅವರೇ ಅವರು ಮದರ್ ಡಿಪಾರ್ಟ್ಮೆಂಟ್ ಇದಕ್ಕೆ.
ಯಾರು?
ಮದರ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಹೌಸಿಂಗಿಗೆ ಹೌಸಿಂಗ್ ಮಂತ್ರಿಗಳಿದ್ದಾರೆ.
ಹೌಸಿಂಗ್ ಯಾರು? ಇದ್ದಾರೆ, ಬೇರೆ ಅಲ್ವಾ?
ಆದ್ರೆ ಸಭಾಧ್ಯಕ್ಷರೇ, ಇದು ಒಂದು ಕ- ಸಮುದಾಯಕ್ಕೆ ಸೇರಿ.
ಹೌದು, ಅದಕ್ಕೆ ರೈಟಿಂಗ್ ಅಲ್ಲಿ ಕೊಡಿ. ನಿಮ್ಮ ಹೌಸಿಂಗ್ ಮಿನಿಸ್ಟ್ರಿಗೆ ಏನೆಲ್ಲ ಸಮುದಾಯಕ್ಕೆ ಬೇಕು ಅದನ್ನೆಲ್ಲ ಕೂಡ ಹೌಸಿಂಗ್ ಮಿನಿಸ್ಟ್ರಿಗೆ, ಹೆಲ್ತ್ ಮಿನಿಸ್ಟ್ರಿಗೆ ಬೇರೆ. ಈಗ ನೀವು ಕ- ಈಗ ನೀವು ಗಮನ ಸೆಳೆಯುವುದಲ್ಲ. ಈಗ ನೀವು ಪ್ರಶ್ನೆ ನೀವೀಗ ಪ್ರಶ್ನೆ ನೀವೀಗ ಪ್ರಶ್ನೋತ್ತರ ಮಾಡ್ತಿದ್ದೀರಿ.
ಬೀದಿ ಪಾಲಾಗ್ತಾರೆ. ಯೂಶಲಿ ಇವರೆಲ್ಲರೂ ಇರೋದೇ ಬೀದಿಯಲ್ಲಿ.
ಚರ್ಚೆ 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 ಅಸೆಂಬ್ಲಿಯಲ್ಲೇ ಮಾಡ್ಬೇಕಂತಿಲ್ಲ.
ಇದಕ್ಕೆ ಇದನ್ನ ನಾವು ಚರ್ಚೆ ಮಂತ್ರಿಗಳ ಗಮನ ಸೆಳೀಲಿಲ್ಲ ಅಂದ್ರೆ ನಾವು ಅನ್ಯಾಯ ಮಾಡ್ದಂಗೆ.
ಮಿನಿಸ್ಟ್ರಿಗಳ ಕಚೇರಿಗೆ ಹೋಗಿ ಕೂಡ ಚರ್ಚೆ ಮಾಡ್ಬೋದು. ನಿಖಿಲ್ ನಿಖಿಲ್ ಉಮೇಶ್ ಹುಕ್ಕೇರಿ.